ಬಿಸಿಬೇಳೆ ಬಾತ್ ರೆಸಿಪಿ. ಬೀನೀಸ್, ಕ್ಯಾರೆಟ್, ನವಿಲ್ಕೋಸ್, ಬಟಾಣಿ ಇಷ್ಟು ಕ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಆಗಿ ಒಂದು ಅರ್ಧ ಕೆ ಜಿಯಷ್ಟು ಬರುತ್ತೆ. ಆಮೇಲೆ ಒಂದು ಎರಡು ಮೀಡಿಯಮ್ ಸೈಜ್ ಟೊಮೆಟೊ, ಆಮೇಲೆ ಒಂದು ಸ್ಮಾಲ್ ಸೈಜ್ ಕ್ಯಾಪ್ಸಿಕಮ್, ಒಂದು ಸಣ್ಣ ಈರುಳ್ಳಿ. ಆಮೇಲೆ ಇದು ಕಾಲು ಕೆ ಜಿಗೆ ಮಾಡ್ತಾಯಿರೋದು ನಾನು ರೈಸು ತೊಗೊಂಡಿರೋದು. ಕಾಲು ಕೆ ಜಿ ರೈಸ್ಗೆ ಇದು ಬಂದು ಸೊಸೈಟಿ ರೈಸು. ಅದ್ರ ಸಮವಾಗಿ ಪ್ರ ಪ್ರಮಾಣದಲ್ಲೇ ಬೇಳೆನೂ ತೊಗೋತಾ ಇದ್ದೀನಿ. ಒಂದು ಇನ್ನೂರು ಗ್ರಾಮಷ್ಟು ಬೇಳೆ. ಅಕ್ಕಿನೂ ಬೇಳೆನೂ ಅಕ್ಕಿ ತೊಳ್ಕೊಂಡು ಫಸ್ಟು, ಆಮೇಲೆ ಬೇಳೆ ಜೊತೆಗೆ ಹಾಕಿ ಬೇಳೆನೂ ತೊಳ್ಕೊತಾ ಇದ್ದೀನಿ. ಎರಡು ಬೇಳೆ ಅಕ್ಕಿ ಎರಡು ಸೇರಿಸಿ ಕ್ಲೀನಾಗಿ ಒಂದು ಎರಡರಿಂದ ಮೂರು ಸಲ ತೊಳ್ಕೊಳ್ಳೋಣ. ಆಮೇಲೆ ತ ತೊಳೆದಿಟ್ಟ ತರಕಾರಿಯನ್ನು ಜೊತೆಗೆ ಹಾಕ್ತಾಯಿದ್ದೀನಿ ಅಕ್ಕಿ ಬೇಳೆ ಜೊತೆ. ನೆಕ್ಸ್ಟು ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ದು, ಆಮೇಲೆ ಟೊಮೆಟೊ ಎರಡು ಮೀಡಿಯಮ್ ಸೈಜ್ ಟೊಮೆಟೊ, ಒಂದು ಸಣ್ಣ ಸ್ಮಯ ಕ್ಯಾಪ್ಸಿಕಮ್ ಇಷ್ಟನ್ನು ಹಾಕಿ ಒಂದು ಲೋಟ ಕಾಲು ಕೆ ಜಿ ಅಕ್ಕಿಗೆ ಮು ಮುಕ್ಕಾಲು ಲೀಟ್ರಷ್ಟು ನೀರು ಹಾಕಬೇಕು. ಉಪ್ಪು ಮತ್ತು ಬಿಸಿಬೇಳೆಬಾತ್ ಪೌಡ್ರನ್ನು ಜೊತೆಗೆ ಹಾಕಿ ಕೂಗಿಸ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ವಿಸಿಲ್ ಕೂಗಿಸ್ಕೊಂಡು ಮತ್ತು ಈ ಥರ ಬಂದಿದೆ ನೋಡಿ. ಇದನ್ನ ಒಗ್ಗರಣೆ ಕೊಡೋದು. ಒಗ್ಗರಣೆಗೆ ಸಾಸಿವೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಡಲೆ ಬೀಜ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ರುಚಿಯಾಗಿ. ನಾನು ಸಾಸಿವೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ನನಗೆ ಖಾರ ಕರೆಕ್ಟಾಗಿದೆ. ಇದೊಂದು ರುಚಿಗೆ ಬೇಕಾದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು ನೀವು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಸೋಣ. ನೀರೇನಾರ ಕಮ್ಮಿ ಆಗಿದರೆ ಒಂದು ಒಂದು ಕಾಲು ಲೀಟ್ರಷ್ಟು ನೀರು ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಕಮ್ಮಿ ಆಗಿಲ್ಲ ಅಂತಂದರೆ ಇಷ್ಟು ಸಾಕು.